Welcome to my YouTube channel. Hi friends, hello, ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಏಪ್ರಿಲ್ 12ದು. ಸಾರಿ, ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಅಪ್ಲೋಡ್ ಮಾಡ್ತಾ ಆಗ್ತಾ ಇದ್ದೀನಿ. ಏನಪ್ಪ ಇದು ವ್ಲಾಗ್ ಅಂದರೆ, ನನ್ನ ತಂಗಿದಿರು ನನ್ನ ತಮ್ಮನ ಜೊತೆ ಹೇಗೆಲ್ಲ ನಾನು ಟೈಮ್ ಸ್ಪೆಂಡ್ ಮಾಡಿದೆ, ಹೆಂಗೆಲ್ಲ ಆಟಗಳು ಆಡಿದ್ವಿ ಅಂತ ಇದ್ರದ್ದು ವ್ಲಾಗ್ ಆಗಿರುತ್ತೆ. ನೋಡಿ ನೀವು ಕೂಡ.
ಚಿನ್ನದ ಬರ್ಡೇ ಪಾರ್ಟಿ ಲಾಸ್ಟ್ ಆದಿ ಚಿನ್ನದ ಬರ್ಡೇ ಪಾರ್ಟಿ ಒಂದು ಬೆಸ್ಟ್ ಇದು. ಮತ್ತೆ ಬನ್ನಿ. ನೀಗ ಫೈಟ್. I am the winner of the match. ಇವಾಗ ಮತ್ತೆ ಮತ್ತೆ ಫಸ್ಟ್.
One. ಫೈವ್.
ಇಲ್ಲ, ನಾನು ನೀವು ಇಬ್ರು ಆಡಿ.
ಯಾಯ್.
ಟೂ, ಫೋರ್.
ಬನ್ನಿ ಈಗ. ಏಯ್!
ಹಾಗೆ ಲಾಸ್ಟಿಗೆ ಬಗ್ಸೆ ಬಿಟ್ಟವರಲ್ಲ ಇವರು. ಇದು ಫೋನ್ ಹಾಕ್ಬಿಟ್ಟು ಇಲ್ಲ, ಫೋನ್ ಏನಿಲ್ಲ.
ಸರಿ.
ಬನ್ನಿ, ರೀಲ್ಸ್ ಮಾಡೋಣ.
ಅಲ್ಲ, ಬನ್ನಿ ಈಗ ಕಾಯಿ ಸಾಕಾಡೋಣ ಬನ್ನಿ.
ಲತಾ ಚಿಕ್ಕು.
ಫೋನ್ ಗೊತ್ತಾಯ್ತಾ?
ಮನೆ ಕಡೆ, ಮನೆ ಕಡೆ.
ಅವ್ರ ಮೇಲೆ ಹೊಡಿಬೇಕಾಗುತ್ತೆ. ಎದ್ದು. ಏ, ಎದ್ದು. ಈ ಕಡೆ ಬನ್ನಿ, ಈ ಕಡೆ ಆಡೋಣ.
ನಡೀರಿ.
ಏ, ಬನ್ನಿ ಈ ಕಡೆ, ಬನ್ನಿ ಈ ಕಡೆ.
ಅಕ್ಕ, ನೋಡಿ ಮತ್ತ ಒಂದೊಂದ.
ಲೋ, ಎದ್ದ ಮಲ್ಕೊಳ್ಳಲ್ಲ, ಆಟ ಆಡ್ತವ್ರ ಅವರು, ಎದ್ದು.
ಅಕ್ಕ ಸೈಡ್ ಬಿಡ್ತಾನ ನಾನು.
ಬಾ, ಮಲ್ಕೊಳಕ್
ನಾನ್ ಮಧ್ಯ ಬರ್ತೀನಿ ಬಿಡು, ನಂಗ್ ಜಾಗ ಸಾಲ.
ಇಬ್ರೇ ಆಡಕ್ಕಾಗೋದು. ಬಾ ಸಿರಿ, ನಾವೇ ಆಡೋದು. ಬಾಲೆ.
ರಕ್ಷಾ.
ಚೆಕ್ಕು ಅಲ್ಲ, ಅವಳಿಗೆ ಜಾಗ ಬಿಡು. ಲಕ್ಷ್ಮಣ್ ಈಗ ಎತ್ತು ಸಿರಿ.
ನಾನಲ್ವಾ? ಏ, ಯಾರ್ ಕೈ ಎತ್ತಿರಿ?
ನೀನು.
ಏಯ್! ಎದ್ದು. ಸಿರಿ.
ಎಲ್ಲೋ ಕಾಣಿಸ್ತಾನೆ.
ಶರತು.
ಬಾ ವರ್ಷ.
ಏ, ನಿಂದೇನ್ ನಿಂದು ಥೂ.
ಮನ್ವಿಕ್ ಕಾಯ್, ನೀನೇ ಮನ್ವಿಕ್ಕು. ಮನ್ವಿಕ್ಗೆ ಆಯ್ ಮಾಡ್ಕೊಳ್ಳೋದು. ಪಾಪು ಹೋಗು.
ಈ ಕಡೆ ಬಾಮ್ಮ, ಹಿಂದೆ ಬಾ.
ಏ, ಹಾಕ್ಬಿಟ್ಬಿಡು, ಆಗಲ್ವಾ ನಿನ್ ಫೋನ್ಗೆ ಅದು?
ಏಯ್, ಒತ್ಸಾಯಿಸ್ತೀನಿ ನಿನ್ನ.
ಏ, ನಾನೆಲ್ಲ ಮಾಡ್ದೆ ನಿನ್ಗೆ? ಏಯ್, ತಿನ್ನು ಫಸ್ಟು. ಚಾಕ್ಲೇಟ್ ಕಿತ್ಕೋತೀನಿ ಆಮೇಲೆ. ಕೂತ್ಕೋ.